ಸಿಎಂ ಪರ ಘಟಾನುಘಟಿಗಳ ಬ್ಯಾಟಿಂಗ್. ಎಸ್ CMSiddharamaiah ಹಾಗೂ ಡಿಕೆಶಿ ಬಣಬಡಿದಾಟ ತಾರಕಕ್ಕೇರಿದೆ. ಸಿಎಂ ಕುರ್ಚಿ ವಿಚಾರ ಹಾಗೂ ಕೆಪಿಸಿಸಿ ಅಧ್ಯಕ್ಷರ ಬದಲಾವಣೆಯ ಬಗ್ಗೆ ಸಾವರ್ಕರ್, ಕೆಎನ್ ರಾಜಣ್ಣ ನೇರವಾಗಿಯೇ ಸೆಡ್ಡು ಹೊಡೆದಿದ್ದಾರೆ. ಪೂರ್ಣಾವಧಿ ಮುಖ್ಯಮಂತ್ರಿಯಾಗಿ ಸಿದ್ದರಾಮಯ್ಯ ಅವರನ್ನ ಮುಂದುವರಿಸಬೇಕು, ಕೆಪಿಸಿಸಿ ಅಧ್ಯಕ್ಷ ಸ್ಥಾನದಿಂದ ಡಿಕೆಶಿಯನ್ನ ಕೆಳಗಿಳಿಸಬೇಕೆಂದು ದೆಹಲಿಯಲ್ಲಿ ವರಿಷ್ಠರ ಮುಂದೆ ಡಿಮ್ಯಾಂಡ್ ಇಟ್ಟಿದ್ರು. ಇದೀಗ ಬೆಂಗಳೂರಿಗೆ ವಾಪಸ್ಸಾದ್ಮೇಲೂ ಮತ್ತೆ ಅದೇ ಮಾತು ಶುರು ಮಾಡಿದ್ದಾರೆ. ದಲಿತ ಸಚಿವರು ಸಿದ್ದರಾಮಯ್ಯ ಅವರನ್ನ ಎಷ್ಟರ ಮಟ್ಟಿಗೆ ಬೆಂಬಲಿಸುತ್ತಿದ್ದಾರೆ. ಡಿಕೆಶಿ ಅಪಿತಪ್ಪಿಯೂ ಸಿಎಂ ಕುರ್ಚಿಯ ಬಗ್ಗೆ ಸೋಲೆತ್ತಬಾರದು, ಅಷ್ಟರ ಮಟ್ಟಿಗೆ ಅವರ ನಿದ್ರೆಯನ್ನೇ ಕೆಡಿಸುತ್ತಿದ್ದಾರೆ. ಸಿದ್ದರಾಮಯ್ಯ ಇಲ್ಲದೆ ಹೋದ್ರೆ ರಾಜ್ಯ Congress ಗೆ ದಿಕ್ಕೇ ಇಲ್ಲದಂತಾಗುತ್ತದೆ ಎಂಬಷ್ಟರ ಮಟ್ಟಿಗೆ ಅವರನ್ನ ಹೈಕಮಾಂಡ್ ಮುಂದೆ ವಿಜೃಂಭಿಸಿದ್ದಾರೆ. ಸಿದ್ದರಾಮಯ್ಯನಂತಹ ಜನನಾಯಕನ ಅವಶ್ಯಕತೆ ಇದೆ, ಅವರು ಪಕ್ಷಕ್ಕೆ ಬೇಕೇ ಬೇಕು. ನಿವೃತ್ತಿಯಾದರೂ ಅವರ ಸೇವೆ ಪಕ್ಷಕ್ಕಿರಬೇಕು. ಅವರಂತಹ ನಾಯಕರನ್ನ ಬೆಳೆಸುವವರಿಗೆ ಅವರ ಅನಿವಾರ್ಯತೆ ಇರಲೇಬೇಕೆಂದು ಸಚಿವ ಸತೀಶ್ ಜಾರಕಿಹೊಳಿ ಬ್ಯಾಟ್ ಬೀಸಿದ್ದಾರೆ. ಸಿದ್ದರಾಮಯ್ಯ ಒಬ್ಬ ಮಾಸ್ ಲೀಡರ್, ಅವರ ಸಂಘಟನೆ ಪಕ್ಷಕ್ಕೆ ಬೇಡ ಅಂತ ಹೇಳೋರು ಯಾರು ಅಂತ ಸಚಿವ ಮಹದೇವಪ್ಪ ಹೈಕಮಾಂಡ್ ನಾಯಕರನ್ನೇ ಲೇವಡಿ ಮಾಡಿದಂತಿದೆ. ಇನ್ನು ಯಾವಾಗ ಸಿಎಂ ಕುರ್ಚಿ ಮೇಲೆ ಡಿಕೆಶಿ ಕಣ್ಣಿಟ್ರೋ ಆಗಲೇ ಸಿಎಂ ಆಪ್ತ ಸಚಿವರು ತಿರುಗು ಬಿದ್ದಿದ್ರು. ಡಿಕೆಶಿಯನ್ನ ಅಂದಿನಿಂದ ಟಾರ್ಗೆಟ್ ಮಾಡ್ತಾನೆ ಇದ್ದಾರೆ. ಸಿಎಂ ಕುರ್ಚಿ ಬಗ್ಗೆ ಡಿಕೆಶಿ ಮಾತನಾಡುತ್ತಿಲ್ಲ, ಇತ್ತ ದಲಿತ ಸಚಿವರು ತಿರುಗೇಟು ನೀಡ್ತಾನೆ ಇದ್ದಾರೆ. ಇದೀಗ ವೇಣುಗೋಪಾಲ್ ಹೇಳಿದ ಒಂದೇ ಒಂದು ಹೇಳಿಕೆಯನ್ನ ಮುಂದಿಟ್ಟುಕೊಂಡು ಕೆಪಿಸಿಸಿ ಅಧ್ಯಕ್ಷರ ಬದಲಾವಣೆ ಮಾಡಿ ಅಂತ ಡಿಮ್ಯಾಂಡ್ ಮಾಡ್ತಿದ್ದಾರೆ. ಹೈಕಮಾಂಡ್ ಎಚ್ಚರಿಕೆಯ ನಡುವೆಯೂ ದಿನ ಬೆಳಗಾದ್ರೆ ಸಾಕು ಹೇಳಿಕೆಗಳ ಮೂಲಕವೇ ಡಿಕೆಶಿಗೆ ಮಗುಲ ಮುಳ್ಳಾಗ್ತಿದ್ದಾರೆ ಅಂತ. ಇನ್ನು CMSiddharamaiah ಐದು ವರ್ಷ ಪೂರ್ಣಗೊಳಿಸಬೇಕು, ಅವರ ಕೈ ಬಲಪಡಿಸಬೇಕು ಅನ್ನೋ ನಿಟ್ಟಿನಲ್ಲಿ ಅಹಿಂದ ಸಚಿವರು ಪ್ಲಾನ್ ರೂಪಿಸಿದ್ದಾರೆ. ಮೊದಲಿನ ದಲಿತ ಸಮಾವೇಶದ ಬದಲಿಗೆ ಶೋಷಿತರ ಸಮಾವೇಶ ಮಾಡೋಕೆ ಸ್ಕೆಚ್ ರೆಡಿ ಮಾಡಿದ್ದಾರೆ. ಚಿತ್ರದುರ್ಗ, ದಾವಣಗೆರೆ ಇಲ್ಲವೇ ಹುಬ್ಬಳ್ಳಿಯಲ್ಲಿ ಬೃಹತ್ ಸಮಾವೇಶ ನಡೆಸೋದು, ಐದಾರು ಲಕ್ಷ ಜನರನ್ನ ಸೇರಿಸೋಕೆ ಹೈಕಮಾಂಡ್ ನಾಯಕರನ್ನ ಕರೆಸಿ ಸಿದ್ದರಾಮಯ್ಯ ಭುಜಬಲದ ಪರಾಕ್ರಮ ತೋರಿಸೋಕೆ ಹೊರಟಿದ್ದಾರೆ. ಅದಕ್ಕೆ ಬೇಕಾದ ಸಿದ್ಧತೆಗಳನ್ನು ನಡೆಸುತ್ತಿದ್ದಾರೆ. ಹೈಕಮಾಂಡ್ನಿಂದ ಒಪ್ಪಿಗೆಯನ್ನು ಕೂಡ ಪಡೆದಿದ್ದಾರೆ. ದಲಿತ ಸಚಿವರ ನಡೆ ಬಗ್ಗೆ ಕೆಪಿಸಿಸಿ ಕಾರ್ಯಾಧ್ಯಕ್ಷ ಜಿಸಿ ಚಂದ್ರಶೇಖರ್ ಅಸಮಾಧಾನ ಹೊರಹಾಕಿದ್ದಾರೆ. ಕೆಎನ್ ರಾಜಣ್ಣ ಹೇಳಿಕೆಗೆ ಇಂಪಾರ್ಟೆನ್ಸ್ ಕೊಡೋ ಅಗತ್ಯವಿಲ್ಲ, ಹೈಕಮಾಂಡ್ ಸ್ಟ್ರಾಂಗ್ ಇದೆ, ಹೈಕಮಾಂಡ್ ಶ್ರೀಕೃಷ್ಣ ಇದ್ದಂತೆ, ಅವರೆಲ್ಲರೂ ಶಿಶುಪಾಲರಂತಿದ್ದಾರೆ, ಕೊನೆಗೆ ಜಯಿಸೋದು ಕೃಷ್ಣನೇ ಅನ್ನೋ ಅರ್ಥದಲ್ಲಿ ಟಾಂಗ್ ಕೊಟ್ಟಿದ್ದಾರೆ. ಬಹಿರಂಗವಾಗಿ ಮಾತನಾಡಿದರೆ ಹೈಕಮಾಂಡ್ ಇಂದಲ್ಲ ನಾಳೆ ಕ್ರಮ ಜರುಗಿಸಲಿದೆ ಅಂತ ಎಚ್ಚರಿಕೆ ನೀಡಿದ್ದಾರೆ. ಒಟ್ನಲ್ಲಿ DKShivkumar ಸಿಎಂ ಗಾದಿಗೆ ಸಿದ್ದು ಆಪ್ತರು ಜೇಡರ ಬಲೆಯಂತೆ ನಿಂತಿದ್ದಾರೆ. ಸಿದ್ದರಾಮಯ್ಯ ಅವರನ್ನ ಮುಂದುವರಿಸಿ ಇಲ್ಲವೇ ದಲಿತ ಸಮುದಾಯಕ್ಕೆ ಅವಕಾಶ ನೀಡಿ ಅಂತ ಡಿಮ್ಯಾಂಡ್ ಮಾಡ್ತಿದ್ದಾರೆ.
ಇದು ಡಿಕೆಶಿಗೆ ನಿದ್ರೆ ಇಲ್ಲದಂತೆ ಮಾಡಿದೆ. ಆದರೂ ಯಾವುದೇ ಟಾಂಗ್ ನೀಡದೆ ಮೌನಕ್ಕೆ ಶರಣಾಗಿದ್ದಾರೆ. ಇದು ಬಜೆಟ್ ನಂತರ ಮತ್ತಷ್ಟು ಕಾವು ಪಡೆದುಕೊಳ್ಳುವ ಸಾಧ್ಯತೆ ಇದೆ. ನೀವಿನ್ನೂ ನಮ್ಮ ಬಿಎನ್ಎನ್ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡೋದನ್ನ ಮರಿಬೇಡಿ.